ನಮ್ಮ ರಾಜ್ಯಕ್ಕೆ ಬೆಂಗಳೂರು ದಕ್ಷಿಣ ಜಿಲ್ಲೆಗೆ ರಾಮನಗರಕ್ಕೆ ರಾಮನಗರದ ಬೆಟ್ಟೆ ಗುಡ್ಡಗಳಿಗೆ ಒಂದು ವಿಶೇಷವಾದಂತಹ ಗೌರವ ಹೆಸರು ಅಭಿಮಾನ ಹೋರಾಟ ಎಲ್ಲ ಕೂಡ ಹಚ್ಚಿದೆ ಒಳ್ಳೆ ಅವರ ಜೀವನ ಉದ್ದಕ್ಕೂ ಕೂಡ ಅವರ ಚಿತ್ರರಂಗದ ಲೋಕದಲ್ಲಿ ತಂದೆಯಾದಂತಹ ಒಂದು ದೊಡ್ಡ ಕೊಡುಗೆಯನ್ನು ಕೊಟ್ಟಂತ ಕೆಲವು ದಿನದಿಂದ ಅವರು ಹೇಳ್ತಾ ಇದ್ದರು ನಾನು ಕೆಲವು ಬಾರಿ ಅವರು ಕಾರ್ಯಕ್ರಮಗಳಲ್ಲಿ ಭೇಟಿ ಮಾಡಿದ್ದವು ಆತ್ಮೀಯತೆ ನಮ್ಮ ಕಡೆ ಬಟ್ ಅವ್ರದ್ದು ಇದು ಅನೇಕ ಮಾತನಾಡಿದ ಕೆಲಸ ನಾನು ವೈಯಕ್ತಿಕವಾಗಿ ಮತ್ತು ಸರ್ಕಾರ ಪರವಾಗಿ ಅವರ ಆತ್ಮಕ್ಕೆ ಶಾಂತಿ ಸಿಗಿ ಬಹಳ ದೊಡ್ಡ ಅಭಿಮಾನ ಬಳಗ ಅವ್ರಿಗೆ ಅವರೆಲ್ಲರೂ ಕೂಡ ಹಾಕೊಂಡಂತ ಒಂದು ಸಂದರ್ಭದಲ್ಲಿ ಶಕ್ತಿ ಸಿಕ್ಕೇನೆ ನಾನು ನಾನು ಪ್ರಾರ್ಥನೆ ಮಾಡ್ತೀನಿ ಸಿ ನಾನು ಮೊನ್ನೆ ತಾನೇ ಡೆಲ್ಲಿ ಹೋಗಿ ಭೇಟಿ ಮಾಡ್ಕೊಂಡಿದ್ದೀನಿ ಪದೇ ಪದೇ ಭೇಟಿ ಮಾಡೋದು ನೀವು ಬಾಗ್ಲಲ್ಲಿ ಅಪ್ಪ ಅಪ್ಪ ಅವ್ರ ಬಾಗ್ಲಲ್ಲಿ ಓಡಾಡೋಕ್ಕೂ ಬಿಡದೆ ನನಗೂ ಓಡಾಡೋಕ್ಕೂ ಬಿಡದೆ ಹಾಕೊಂಡು ಕೂತಿದ್ದೀರ ಡಿ ಕೆ ಬಂದರು ಡಿ ಕೆ ಹೋದ್ರು ಕಾಫಿ ಕುಡಿದ್ರು ತಿಂಡಿ ತಿಳಿಸ್ಕೊಂಡಾದ್ರು ನಲ್ವತ್ತು ನಿಮಿಷ ಮಾತಾಡಿದ್ರು ಐವತ್ತು ನಿಮಿಷ ಮಾತಾಡೋದು ಅಂತ ಸುಮ್ಮನೆ ನೀವು ಒಬ್ಬ ಎಲ್ಲರಿಗೂ ಟೆನ್ಷನ್ ಕೊಡ್ತೀರಾ ನಿಮ್ದೇ ಜಾಸ್ತಿ ಟೆನ್ಷನ್ ಆಗಿದೆ ಎಲ್ಲರಿಗೂ ನಮ್ದು ಟೆನ್ಷನ್ ಇಲ್ಲ ನೀವೇ ಟೆನ್ಷನ್ ಎಲ್ಲರಿಗೂ ಆ ಸಂದರ್ಭ ಇತ್ತು ಅಂತಂದ್ರೆ ನಾನು ಹೋಗಿ ಒಂದು ಕಡೆ ಮನೆ ಮಾಡ್ತೀನಿ ಡೆಲ್ಲಿಗೆ ಹೋಗ್ತೀನಿ ಕೇಳ್ತೀನಿ ಮಂತ್ರಿ ಆಗ್ಬೇಕು ಅಂತ ಎಲ್ಲರಿಗೂ ಆಸೆ ಇರ್ತದೆ ತಪ್ಪೇನಿದೆ ಹೋಗ್ತಾರೆ ಕೆಲವರು ನಾವ್ಯಾರಿಗೆ ಬೇಡ ಇವಾಗ ಮುಖ್ಯಮಂತ್ರಿ ಹೇಳಿದ್ರೆ ನಾವ್ಯಾರಿಗೆ ನಾವು ದಿವಸ ಡೆಲ್ಲಿ ಹೋಗುತ್ತ ನಾವು ಬೇಡ ಅಂತಂದ್ರೆ ದೇವಾಲಿ ಅಂತಂದ್ರೆ ನಮ್ಮ ದೇವರಿಗೆ ಮಾಡಿದ್ರೆ ಅವ್ರ ದೇವಸ್ಥಾನಕ್ಕೆ ಬಂದ ಅವ್ರ ಭವಿಷ್ಯ ನಿರ್ಮಾಣ ಮಾಡ್ಬೇಕು ಹೋಗ್ತಾರೆ ತಪ್ಪೇನಿದೆ ಶಿಸ್ತು ಉಲ್ಲಂಘನೆ ಯಾರಾದ್ರೂ ಮಾಡಿ ಡಿನ್ನರ್ ಮಾಡಿ ಆ ತರ ಏನಾದರೂ ಸಂದರ್ಭ ಮಾಡಿ ಬಂದಿದ್ದು ಮತ್ತು ನಾನು ಏನ್ ಬರ್ತದೆ ನನಗೆ ಅವ್ರ ಯಾರೋದಿಲ್ಲ ಎಕ್ಸ್ಪ್ಯಾನ್ಶನ್ ಮಾಡ್ತೀವಿ ಅಂತ ಹೇಳ್ದಕ್ಕೆ ಅವ್ರು ಹೋಗಿದ್ದಾರೆ ನಮ್ಗೊಂದು ಚಾನ್ಸ್ ಅವರು ನಿನ್ನೆ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ಅಂತ ಹೇಳಿದಕ್ಕೆ ಜೆಡಿಎಸ್ ಮತ್ತೆ ಅವರು ವ್ಯಂಗ್ಯ ಮಾಡಿದ್ದಾರೆ ರಬ್ಬರ್ ಸ್ಟ್ಯಾಂಪ್ ಅಧ್ಯಕ್ಷರು ಅಂತ ನೋಡ್ರಿ ಅವರಿಗೆ ಅವರು ಹೈಕಮಾಂಡ್ ಅಂತಂದ್ರೆ ಒಂದು ಕಮಿಟಿ ಇದೆ ಪ್ರೆಸಿಡೆಂಟು ನ್ಯಾಷನಲ್ ಪ್ರೆಸಿಡೆಂಟು ಎಕ್ಸ್ ಪ್ರೆಸಿಡೆಂಟು ಅವರೆಲ್ಲ ಇರ್ತಾರೆ ಏಕಾಏಕಿ ಈಗ ನಾನು ನಾನು ಪಕ್ಷದ ಅಧ್ಯಕ್ಷ ಏಕಾಏಕಿ ನಾನು ತೀರ್ಮಾನ ಮಾಡಕ್ಕೆ ಈಗ ನಂಗೆ ನಾಲ್ಕು ಹೆಸರು ಕಳಿಸ್ಬೇಕಾಯ್ತು ನಾನು ಏಕಾಏಕಿ ನಾನು ಒಬ್ಬನೇ ಅಧ್ಯಕ್ಷ ಅಂತ ನಾನು ಒಬ್ಬನೇ ತೀರ್ಮಾನ ಮಾಡ್ಬಿಟ್ಟೆ ನಾನು ಸಿದ್ದರಾಮಯ್ಯ ಕೇಳಿದ್ದೀನಿ ಡಿಸ್ಟ್ರಿಕ್ ಮಿನಿಸ್ಟಿಟ್ ಕೇಳಿದ್ದೀನಿ ಡಿಸ್ಟಿಕ್ ಪ್ರೆಸಿಡೆಂಟ್ ಕೇಳಿದ್ದೀನಿ ಕ್ಯಾಂಡಿಡೇಟ್ಗಳನ್ನೆಲ್ಲ ಕರೆದು ಮಾತಾಡಿದ್ದೀನಿ ಮಾತಾಡ್ಬಿಟ್ಟು ಹೇಳ್ಬಿಟ್ಟು ನನಗೆ ನಲ್ಲೇ ಅರ್ಥ ಅಭಿಪ್ರಾಯನ ಇಷ್ಟು ಜನ ಅರ್ಜಿ ಹಾಕವ್ರೆ ಇಲ್ಲಿ ನನ್ನ ಅಭಿಪ್ರಾಯ ಹೆಂಗಿದೆ ಇಂಥವ್ರ ಮಂತ್ರಿಗಳ ಅಭಿಪ್ರಾಯ ಹೇಗಿದೆ ಪಕ್ಷದ ಅಧ್ಯಕ್ಷರು ಹಿಂಗೆ ಅಭಿಪ್ರಾಯ ಇದೆ ಅವ್ರಿಗೆ ಬ್ಯಾಕ್ ಗ್ರೌಂಡ್ ಹಿಂಗಿದೆ ಅಂತ ಹೇಳಿ ನಾನು ಕಳ್ಸಿ ಸೊ ಆ ದಾಟಿಲಿ ಅವ್ರು ಹೇಳ್ತಾರೆ ಈಗ ಕಮಿಟಿ ಅಂತ ಎಲೆಕ್ಷನ್ ಕಮಿಟಿ ಅಂತ ಕೂತ್ಕೊಂಡ್ಮೇಲೆ ಒಬ್ರು ಕೂತ್ಕೊಂಡು ಮಾಡ್ತಾರ Sir, Sidharmayya says that whatever the high command says he will follow and uh, uh, if they ask him to stay back for two and a half years, he will stay back or else he will do it for him. What do you have to say on that, sir? We all have to respect whatever the Honourable Chief Minister is telling. We have to respect. We all have to respect the high command. There is nothing wrong. We are not, In any way, I have not said any day that they will not stay for a five years or two. Where I have said? They are not said. None of us has spoken on that issue. You media is unnecessary creating all this confusion. It, there is no confusion in me at all. Anything is there, it is between me and the party high command. And we will sort it out. Anything is there. As on today, there is nothing is there. Whatever they said, it is the internal, uh, within the room. You will take a call on that. <laughs> ಕುದುರೆ ವ್ಯಾಪಾರ ಬಿಜೆಪಿ ಕುದುರೆ ವ್ಯಾಪಾರ ಮಾಡಿ ರೂಢಿ ಅವರು ಪಿತಾಮಹ ಬಿಜೆಪಿ ಕುದುರೆ ವ್ಯಾಪಾರದ ಪಿತಾಮಹ ಅವರು ಪಾಪ ಅದಕ್ಕೆ ದರ್ದವ್ರು ಬರಿಯಾದ್ರು ಈಗ ಅವರು ಇಕ್ಕಟ್ಟಲ್ಲಿ ದಡದವ್ರು ತಳ್ಳಾಕ ಬಿಟ್ಟಿದ್ದಾರೆ ಸೊ ಹಿಂದೆ ಅವ್ರ ಸರ್ಕಾರ ಹೋಗಿದ್ರೆ ನಾವೇ ಹೇಳಿದ್ವಿ ಅಸೆಂಬ್ಲೆಲ್ಲ ಬೇಕಾದಷ್ಟು ಹೇಳಿದ್ರೆ ಎಲ್ಲ ಪೋಸ್ಟ್ಗಳು ಎಷ್ಟೆಷ್ಟು ಇದು ಇತ್ತು ಅಂತ ಹೋಟೆಲ್ ಬಿಲ್ ಥರ ಚಟ್ನಿ ಇಟ್ಟು ದೋಸೆ ಇಟ್ಟು ಇಡ್ಲಿ ಇಟ್ಟು ದತ್ತು ಎಲ್ಲರಿಗೂ ಹಾಕಿದ್ದೀವಿ ಆಪರೇಷನ್ ರೋಟು ಮಾತಾಡ್ತಾರೆ ಸಿ ಎಂ ಅವರು ಹೇಳಿರೋದಕ್ಕೆ ಮುಖ್ಯಮಂತ್ರಿ ಏನು ಹೇಳಿದ್ದಾರೆ ಅವ್ರು ನಾವು ಸಂಪೂರ್ಣ ಹೋಗ್ತೇವೆ ನಾವು ಯಾರಿಗೂ ತಗರಾಲ ಏನಿಲ್ಲ ಅಂತ ಅವ್ರಿಗೇನು ಯಾರೂ ಅವರು ತನ್ನಿಯವರು ಮತ್ತೊಂದು ಬಗ್ಗೆ ನಾವು ಮಾತಾಡಿಲ್ಲ ಅವ್ರಿಗೇನು ಗೌರವ ಕೊಡಬೇಕು ಪಕ್ಷಕ್ಕೆ ಒಂದು ದೊಡ್ಡ ಆಸ್ತಿ ಅವರು